ವಿಷಯ ಬಹಳ ಗಂಭೀರದ್ದು, ಸಣ್ಣ ಮಕ್ಕಳಂತೂ ನೋಡಲೇಬೇಡಿ. ಯಾಕೆ ಅಂತ ಹೇಳಿದ್ರೆ ಈಗ ಒಂದು ಎಂಟು ಹತ್ತು ದಿನದಿಂದ ಹಾಸನದಲ್ಲಿ ಏನು ನಡೀತಿದ್ದಾವೋ ಕತೆಗಳು, ಪೂರ ಪ್ರಪಂಚ ಎಲ್ಲ ನಮ್ಮ ಊರನ್ನ, ಹಾಸನ ಡಿಸ್ಟ್ರಿಕ್ಟನ್ನು ಭಾಳ ಕೀಳು ಇದರಲ್ಲಿ ನೋಡೋಂಗೆ ಆಗೋಯ್ತಲ್ಲ ಅದೇ. ಅಲ್ಲ, ಇದಕ್ಕೆಲ್ಲ ಇದು ಸತ್ಯವೇ ಆಗಿದ್ರೆ ಇದಕ್ಕೆಲ್ಲ ಈ ಸೀಮೆ ಈ ಲೆವೆಲ್ಗೆ ಬೆಳ್ಕೊಂಡು ಹೋಗೋಕ್ಕೆ ಬಿಟ್ಟೋರು ಯಾರು? ಯಾರ್ಯಾರೆಲ್ಲ ವಿಚಾರ ಗೊತ್ತಿದ್ರು ಬಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ಕೂತಿದ್ರಲ್ಲ, ಎಲ್ಲ ಕಣ್ರಪ್ಪ ಸೀದಾ ಸೀದಾ ಪಬ್ಲಿಕ್ಕಿಗೆ ತರೋಂಗಿಲ್ಲ. ಅದಕ್ಕೇನು ಹೇಳ್ತಾರೆ, ಈ ಥರ ಅಶ್ಲೀಲ ಚಿತ್ರಗಳನ್ನೆಲ್ಲ ಪಬ್ಲಿಕಲ್ಲಿ ಪ್ರಾಕ್ ಪಬ್ಲಿಕ್ಕಾಗಿ ಟೆಲಿಕಾಸ್ಟ್ ಮಾಡೋಂಗಿಲ್ಲ, ಟಿ ವಿಗಳಲ್ಲಿ ಮುದ್ರಣನೂ ಮಾಡೋಂಗಿಲ್ಲ, ಪೇಪರ್ಗಳಲ್ಲಿ ಅಂತೆಲ್ಲ ಅನ್ನೋದಾದರೆ ನೋಡ್ರಿ, ರಾಜಕಾರಣ ಅಂತೂ ಮಾಡೇ ಮಾಡ್ತಾರೆ ಎಲ್ಲರೂ. ರಾಜಕಾರಣಿಗಳ್ದು ಇರೋದೇ ಅದು, ಆಯಿತಾ? ಅವ್ರದ್ದು ಪ ಮೈನಸ್ ಪಾಯಿಂಟ್ ಇವ್ರ ಮನೆ ಇವ್ರು ಇವ್ರು ಯೂಸ್ ಮಾಡೋದು, ಇವ್ರ ಮೈನಸ್ ಪಾಯಿಂಟ್ ಅವ್ರು ಯೂಸ್ ಮಾಡೋದು, ಹಿಂಗೆಲ್ಲ ಹಿಂಗೆಲ್ಲ ಮಾಡ್ತಾರೆ. ಯಾವಾಗ? ಚುನಾವಣೆ ಕಾಲದಲ್ಲಿ ಅಷ್ಟೇ. ಅದಾದ ಮುಗಿದೋಗ್ಬಿಡ್ತಾ, ಅದಾದಮೇಲೆ ಹಿಂದ್ಗಡೆ ಬಾಗಿಲಿಂದ ಇವರಿಬ್ಬರು ಫ್ರೆಂಡ್ ಫ್ರೆಂಡ್ಸು ಒಬ್ರಿಗೊಬ್ರು ಒಬ್ರಿಗೊಬ್ರು ಏನೇನೆಲ್ಲ ಮಾಡೋಕ್ಕಾಗುತ್ತೋ ಎಲ್ಲನೂ ಮಾಡ್ಕೊಂಡು ತಿರ್ಗೋರು. ಅಂದರೆ ಗೊತ್ತು ಜನಗಳಿಗೆ, ರಾಜಕಾರಣಿಗಳಿಗೆ ಏನಂತ, the last job seeked by a scoundrel ಅಂತ ಹೇಳ್ತಾರಲ್ವ, ಇಂಗ್ಲೀಷಲ್ಲಿ ಹಂಗಂತಾರೆ, ಕನ್ನಡದಲ್ಲಿ ಏನಂತಾರೋ ಗೊತ್ತಿಲ್ಲ ಕಣ್ರಪ್ಪ. ಹಿಂಗಿರುವಾಗ ಕತೆ ಮೊನ್ನೆ ದಿನ ಎರಡನೇ ತಾರೀಕು ಅಂದರೆ ನಿನ್ನೆ ಹಾಸನ ಡಿ ಸಿ ಸತ್ಯಭಾಮ ಅವರು ಯಾರ ಮೇಲ್ಗಡೆ ನಾನು ಯದ್ವಾ ತದ್ವಾ ಕಂಪ್ಲೇಂಟ್ಗಳನ್ನ ಮಾಡಿಕೊಂಡು ಇನ್ನೂ ಕಾಯ್ತಾ ಇದ್ದೀನಿ ನ್ಯಾಯನೀತಿ ಇನ್ನೊಂದು ಡಾಕ್ಯುಮೆಂಟ್ ಬರಲಿ ಅಂತ. ಏಕೆಂದರೆ ಅಯ್ಯಮ್ಮ ಸೈನ್ ಮಾಡಿ ಕಳಿಸಿರೋ ಡಾಕ್ಯುಮೆಂಟ್ ಏನಿದೆಯೋ ಅದಕ್ಕೆ ಡೇಟೇ ಬರೆದಿಲ್ಲ. ಅಲ್ಲಿ ಗೊತ್ತಾಗುತ್ತೆ ಇದನ್ನು ಬರೆದಿರೋದು ಯಾರು, ಇವರೇ ಬರ್ದವರೋ, ಇವರೇ ನಿಜ ಸೈನ್ ಮಾಡೋರೋ, ಅಥವಾ ಇವ್ರು ಮಾಡ್ತಾರೋ ಅಂತಲ್ಲ ಹೊಳೆ ನರಸೀಪುರದ ರಾಜಕಾರಣಿಗಳು ಹಿಂಗೆ ಎಲ್ಲ ಹೇಳ್ತಿದಾರಲ್ಲ, ಎಲ್ಲ ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿಸ್ಕೋತಾರೆ, ಹ್ಞೂ ಆಸ್ತಿಗಳನ್ನ ಬರ್ಸ್ಕೋತಾರೆ, ಎಕ್ಸೆಟ್ರಾ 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 ಅಂತೆಲ್ಲ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲೋ ಗೊತ್ತು ಗುರಿ ಇಲ್ದಿರೋ ಜಾಗದ ಜಾಗದಿಂದ ಮಾತಾಡೋರು ಸ್ವಲ್ಪ ಜನ. ಒಬ್ಬರಂತೂ ಮನೇಲೇ ಹೋಗಿ ಕೇಳಿದ್ರೆ, ಮನೇಲೇ ಹೋಗಿ ಇಂಟರ್ವ್ಯೂ ಮಾಡಿದ್ರೆ ಇವರೆಲ್ಲ ಚಾನಲ್ ಜನಗಳು, ಯಾವ ಜನಗಳು, ಈ ಚಾನಲ್ ಜನಗಳು ಇವ್ರಿಗೇನು ಗೊತ್ತಿರ್ತಿಲ್ವನ್ರಪ್ಪ, ಎಲ್ಲರಿಗೂ ಎಲ್ಲ ಗೊತ್ತು. ಮೇಡಮ್ ಡಿ ಸಿ ಹೇಳ್ತಾರಂತೆ, ಸತ್ಯಭಾಮ ಶಿಶುಪಾಲಂದು ಪಾ ಪಾಪದ ಕೊಡ ತುಂಬಿದ ಮೇಲ್ಗಡೆ ಹರಿ ಬಂದ್ಬಿಟ್ಟು ಇವಂದು ಸಂಹಾರ ಮಾಡೋದಂತೆ.
ಅಲ್ಲಿಗೆ ಈ ಮೇಡಮ್ ಹೇಳೋದು ಏನು ಗೊತ್ತಾ, ಇಂಡೈರೆಕ್ಟಾಗಿ ಯಾರಿಗೆಲ್ಲ ಅರ್ಥ ಆಗಕ್ಕಿಲ್ವೋ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈ ಮೇಡಮ್ ಹೇಳೋದೇನು ಗೊತ್ತಾ, ಅದೇನೋ ನೂರು ಕೊಡೋದೇನೋ ಪಾಪದ ಕೊಡ ತುಂಬಿದ್ಮೇಲೆ ನೂರು ತಪ್ಪುಗಳೇನೋ ಮಾಡಿ ಆದಮೇಲೆ ಏನೋ ಇತ್ತೋ ಏನೋ ಕಣೆ, ಈ ನಮ್ಮ ಕತೆಗಳಲ್ಲಿ ಏನು ಬರ್ದಿದ್ರೋ ಗೊತ್ತಿಲ್ಲ. ಅದಾದ್ಮೇಲೆಗಡೆ ಈ ಇವ ನಮ್ಮ ಕೃಷ್ಣ ಪರಮಾತ್ಮನಿಗೆ ಅದೇನೋ ಇತ್ತೇನೋ ಲೈಸೆನ್ಸ್ ಪೈಸೆನ್ಸ್ ಸಿಕ್ತಂಗೆ ಒಂಥರ ಅದೇನೋ ವರ ಕೊಟ್ಟಿದ್ರು ಯಾರೋ ಅನ್ಸುತ್ತೆ. ಇವರಷ್ಟು ನೀವು ಇಷ್ಟು ಪಾಪಗಳು ಮಾಡೋಕ್ಕಷ್ಟೇ ನಿಂಗೆ ಅಲೌಡು, ಅದಾದ್ಮೇಲ್ಗಡೆ ಬರ್ತಾನೆ ಭಗವಂತ ನಿನ್ನ ಸಂಹಾರ ಮಾಡೋಕ್ಕೆ ಅಂತ ಅಲ್ಲೋ. ಅಲ್ಲಿ ತನಕ ತಡೆದಂತೆ ಕೃಷ್ಣ ಪರಮಾತ್ಮ, ಆಮೇಲೆ ಸಾಯಿಸಿದಂತೆ ಸಂಹಾರ ಹಿಂಗಂತ ಮೇಡಮ್ ಡಿ ಸಿ ಹಾಸನದ ಸತ್ಯಭಾಮ ಅವ್ರು ಹೇಳಿದ್ರಂತೆ. ಅಲ್ಲಿಗೆ ತೊಂಬತ್ತೊಂಬತ್ತು ಪಾಪದ ಕೊಡ ಇವ್ರದು ಕಳ್ಳರದು ತುಂಬ ತನಕ ಈ ಅಮ್ಮ ಮಾಡ್ಕೊಂಡು ಕೂತಿದ್ದೇನಂತೆ. ಅರೆ ಈ ಒಮ್ಮೆ ಕೃಷ್ಣ ಪರಮಾತ್ಮ ಅಂತೂ ಅಲ್ವಲ್ಲ, ಕೃಷ್ಣ ಪರಮಾತ್ಮ ಈಗಿನ ಕಾಲದಲ್ಲಿ ಇಲ್ಲಕ್ಕೆ ಇಲ್ವಲ್ಲ, ಅವೆಲ್ಲ ಬರೀ ಕತೆಗಳಷ್ಟೇನೆ, ಸುಮ್ಮನೆ ಮಕ್ಳಿಗೆ ಹೇಳ್ಕೊಡೋಕ್ಕೆ ಅಲ್ಲ. ಏನೋ ಒಂದು ಸಮಾಜದಲ್ಲಿ ನಡೆದಿರುತ್ತೆ, ಅದನ್ನು ಒಂದು ಕತೆ ರೂಪಕ್ಕೆ ತಂದು ನಮಗೆಲ್ಲ ಹೇಳೋದು. ಯಾರಿಗೆಲ್ಲ ದಡ್ಡ ಶಿಖಾಮಣಿಗಳು ಹೆಡ್ ಶಿಖಾಮಣಿಗಳು ಇರ್ತಾರಲ್ಲ, ಅವ್ರಿಗೆ ಸೀದಾ ಸೀದಾ ಹೇಳಿದ್ರೆ ಅರ್ಥ ಆಗೋದಿಲ್ವಲ್ಲ, ಅಂಥವ್ರಿಗೆಲ್ಲ ಹೇಳ್ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಇಂತಿಂಥ ಕತೆಗಳೆಲ್ಲ ಮಾಡಿಬಿಟ್ಟು ಬರೆದು ಬರೆದು ಇಡ್ತಿದ್ರು ಅನ್ಸುತ್ತೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ. ಹಾಗೆ ನೋಡ್ರಿ, ಈ ಅಮ್ಮನಿಗೆ ಮೊದಲೇ ಗೊತ್ತಿತ್ತಂದರೆ Satyabhama I A S ಹಾಂ I A S date ಇಲ್ದರೆ document document ಮೇಲೆ ಸೈನ್ ಮಾಡಿಬಿಟ್ಟು ನನಗೆ ಸಿಮ್ ಆರ್ಡಿನರಿ ಪೋಸ್ಟಲ್ಲಿ ಕಳಿಸೋ ಏನನ್ನ ಈ ಅಮ್ಮನಿಗೆ. ಹಾಂ ಅಲ್ಲ, ರಾಗ ಹೆಂಗೆ ಚೇಂಜ್ ಮಾಡ್ತಾವ ಕೋಗಿಲೆ ಅಂತಾರಲ್ಲ ಹಂಗೆ. ನಾನು ಡಾಕ್ಟರ್ ರಾಜ್ಕುಮಾರ್ದೊಂದು ಹಾಡು ಕೇಳಿಸ್ಕೊತಿದ್ದೆ, ಅಷ್ಟು ಚೆನ್ನಾಗಿ. ದನಿಯಲ್ಲಿ ವಿನೂತನ ಜೀವ ಭಾವನ ಕಂಡೇ ಅಂತ ಹೇಳ್ತೀನ ಸತ್ಯಭಾಮಂಗನ. ಹೇ ಹೇ ಮುಂದ್ಗಡೆ ಇರೋ ಸಾಲೆಲ್ಲ ನಿಮ್ಗೆ ಅಪ್ಲೈ ಆಗೋದಿಲ್ಲ ಬಿಡ್ರವ ಅಂತೂ. ರಾಗ ಮಾತ್ರ ಚೇಂಜ್ ಮಾಡ್ಕೊಂಡದೆ ಕೋಗಿಲೆ. ಹಾ, ಅದು ಕೋಗಿಲೆಯೋ ಒರಿಜಿನಲ್ ಕೋಗಿಲೆ ಅಲ್ಲ, ಅದು ಕೆಂಬೂತ, ಕೆಂಬೂತನೂ ಅಲ್ಲ, ಅದಕ್ಕೇನಂತಾರೆ ಕಾಜಾಣ. ಕಾಜಾಣ ಕಾಗೆ ಕೋಗಿಲೆಯೇ ಬಣ್ಣದ ಕೆಂಬೂತ ಗಿರಿನವಿಲೇ ಕಾಡಿನ ಮರವೆಲ್ಲ ಕಾಡಿನ ಮರವೆಲ್ಲ ಶ್ರೀಗಂಧವೇ ನಾಡಿನ ಮಣ್ಣೆಲ್ಲ ಬಂಗಾರವೇ. ಹಿಂಗೆ ನೋಡ್ರಿ, ಇಂತಿಂಥವೆಲ್ಲ ಕವಿಗಳು ಬರೀತಾರೆ. ಅದ್ರೊಳಗಡೆ ಈಗ ನೋಡ್ರಿ, ಕೋಗಿಲೆ ಕಾಜಾಣಕಾಯಿಗೆ ಇಕ್ಕಿದಂಗೆ ಹಾಡಕ್ ಶುರು ಮಾಡೋದ ರಾಗ ಕೋಗಿಲೆ ರಾಗ. ಇಷ್ಟ ದಿನ ಏನಾಗಿತ್ತಂತೆ ಸತ್ಯಭಾಮ ಡಿ ಸಿಗೆ, ಈ ಫ್ಯಾಮಿಲಿ ಜನ ಬಂದ್ರು ಅಂತ ಹೇಳಿದ್ರೆ, ಆ ಕಾರಿನ ನಂಬರ್ ಬಂದ್ರು ಅಂತ ಹೇಳಿದ್ರೆ ಏನು ಪೂರಾ ಅಲ್ಲಿರೋ ಡಿ ಸಿ ಇದೇನೆ ಆಫೀಸೇನೆ ಫುಲ್ ಹೀಟಪ್ ಆಗಿ ಒಳಗಡೆ ಹೋಯ್ತಾರೆ ಇವರು. ಕ್ಲೋಸ್ ಕ್ಯಾಬಿನ್ ಮೀಟಿಂಗ್ ಎಷ್ಟು ಗಂಟೆ ತನಕ ನಡೀತದೋ ಗೊತ್ತಿಲ್ಲ. ಇಂಥ ಜಂಕ್ ಬಿಸ್ನೆಸ್ ಒಳಗಡೆ ಎಲ್ಲ, ಎಂಪ್ಲ ವ್ಯವಹಾರದೊಳಗಡೆ ಎಲ್ಲ ನೀವು ಇದ್ರಿ ಕಣ್ರಿ ಮೇಡಮ್. ಎಷ್ಟು ಡಾಕ್ಯುಮೆಂಟ್ಗಳ ಮೇಲೆ ಈ ವಯ್ಯ ಹೇಳ್ದ ಅಂತ ಅಂದ್ಬಿಟ್ಟು ಸೈನ್ ಮಾಡಿದೀರಾ? ನನ್ಗಂತೂ ಒಂದು ಕಳ್ಸಿದಿರಲ್ಲ, ಅದು ಹೆಡ್ಡನೇ ಬರ್ದಿರೋದು ಅಂತ ಕಾಣ್ತದ ನೀಟಾಗಿ. I A S ತಲೆ ಅಲ್ಲ ಅದು, ಸಿಗಾಕೊಂಡಿದ್ರಿ ನೀವು, ನಿಮಗೆ ಗೊತ್ತಿತ್ತು ಮೊದಲೇ. ನೋಡ್ರಿ, ನನ್ನದು ಹಳೇ ಕಾಲದ ಎರಡು ಸಾವಿರದ ಹದಿನೆಂಟರಿಂದ ಏನೇನೆಲ್ಲ ಬರಿತಿ ಬರ್ದಿದ್ದೀನಿ ಕಂಪ್ಲೇಂಟ್ಗಳು ನಾನು ಅಲ್ಲಿಗೆ ಕೆ ವಿಧಾನಸೌಧಕ್ಕೆ, ಹೈಕೋರ್ಟಿಗೆ, ಎಲ್ಲ ಕಡೆ. ಆ ಕಂಪ್ಲೇಂಟ್ಗಳನ್ನ ಎಮರ್ಜೆನ್ಸಿಲಿ ಡಿಸ್ಪೋಸ್ ಮಾಡಿ, ಇದೇನು ಪೊಲೀಸ್ ಅಟ್ರಾಸಿಟೀಸ್ ಉಂಟು ಇದನ್ನ ಇದು ಮಾಡಿ ಅವ್ರು ಹೇಳಿದ್ದಾರೆ. ಇವರು ಮುಚ್ಚಾಕಕ್ಕೆ ನೋಡ್ತಾರೆ. ಇನ್ನೂ ಕೊಟ್ಟಿಲ್ಲ ನನಗೆ ಎಂಡಾಸ್ಮೆಂಟ್ ನ್ಯಾಯನೀತಿದು. ಕವರಪ್ ಮಾಡೋ ಪ್ರೋಸ್ ಪ್ರೋಸೆಸ್ ಒಂದು ಮಾಡಿದ್ರು I P S officer ಒಬ್ರು, ಅವ್ರ ಹೆಸರು ಪ್ರಕಾಶ್ ಗೌಡ ಅಂತ. ಇವರು ಜನ ಪಕ್ಕಾ ಇನ್ಫಾರ್ಮೇಶನ್ ಸಿಕ್ಕದಂಗೆ ರೇವಣ್ಣ ಅವ್ರ ಮನೇಲಿ ಗನ್ಮನ್ನು ಇಲ್ದಲೆ ಇರ್ತಿದ್ರಂತೆ. ಅಲ್ಲ, ಅವನ ಮೊನ್ನೆ ಮೊನ್ನೆ ಈ ನಿನ್ನೆ ಬದ್ ವೈರಲ್ ಆಗಿರೋ ವಿಡಿಯೋಗಳಿದಾವಲ್ಲ, ಅದ್ರೊಳಗಡೆ ಯಾರು ಹೇಳಿದ್ರು ದೀಪಕ್ ಅಂತ ಸಿ ಪಿ ಐ ಇದ್ರು ಅಂತ. ನಂಬಲಾರ್ದೆ ಗೊತ್ತೇ ಕಣ್ರ. ಅಲ್ಲ, ನಂಬಲೆ ಅಂದ್ರೆ ಇತ್ತವ್ರಿಗೇನು ಕರಪ್ಷನ್ ಅಲ್ಲ, ಅವ್ರು ಇದ್ರು, ನನ್ಗೆ ಗೊತ್ತು ನನಗೆ. ಯಾಕಂತ ಹೇಳಿದ್ರೆ ನನ್ನ ಹತ್ರ ಹಸಿಮೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ಬಿಟ್ಟಿದ್ರು ಒಂದ್ಸಲ. ನನಗೇನು ಮಾಡಿಲ್ಲ ಕೆಟ್ಟದವರು, ಆದರೆ ನನಗೆ ಹೆಲ್ಪೇ ಮಾಡಿದ್ರು ಪಾಪ ಅವರು. ಆದರೆ ಇವರು ಈ ಕಳ್ಳ ಪೊಲಿಟಿಷಿಯನ್ಗಳ ಜೊತೆ ಲಿಂಕ್ ಇಟ್ಕೊಂಡಿದ್ರು. ಈ ಈ ಲೆವೆಲ್ ಲಿಂಕು ಅಂತ ಗೊತ್ತಿರಲಿಲ್ಲ ನನಗೆ. ಅದು ನಿನ್ನೆ ಅಷ್ಟು ಗೊತ್ತಾಗಿತ್ತು. ಆ ಹುಡುಗ ಎಷ್ಟು repeatedly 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 Deepak circle inspector, Deepak circle inspector ಅಂತ ಹೇಳ್ತಿದ್ದ ಅಂತ ಹೇಳಿದ್ರೆ, ಎಲೆಕ್ಷನ್ ಕಾಲಕ್ಕೆ ವರ್ಗ ವರ್ಗಾವಣೆಯಾಗಿ ಒಳನರಸಿಂಹಪುರಕ್ಕೆ ಬಂದಿದ್ದ ಸರ್ಕಲ್ ಇನ್ಸ್ಪೆಕ್ಟರ್ ಅಂತ ಹೇಳ್ತಾರೆ. ದೀಪಕ್ ಅಂತ ಇದ್ದಿದ್ದ ಸರ್ಕಲ್ ಇನ್ಸ್ಪೆಕ್ಟರ್ ನಾಲ್ಕಣ್ಣಾಗಿ ಈ ಸರ್ ಸರೌಂಡಿಂಗ್ಸಲ್ಲಿ ಒಬ್ಬರೇ ಅರ್ಕಲ್ಗೂಡಲ್ಲಿ ಇದ್ರು ಸ್ವಲ್ಪ ದಿನ, ಆಮೇಲೆ ಮತ್ತೆ ಹೋದ್ರು ಬೇರೆ ಕಡೆಗೆ. ನೆನಪಲ್ಲ. ಪ್ರಕಾಶ್ ಗೌಡ್ರ ಜೊತೆನೂ ನನಗೆ ಭಾಳ ಇಂಟ್ರಾಕ್ಷನ್ ಇತ್ತು. ಅವರನ್ನೇ ಕವರಪ್ ಮಾಡಿದ್ದು. ಅವರು ಕಳ್ಳ ವ್ಯವಹಾರಗಳು ಪೊಲೀಸ್ ಡಿಪಾರ್ಟ್ಮೆಂಟ್ದು ಕವರಪ್ ಮಾಡಕ್ಕೆ ನೋಡಿದ್ರಷ್ಟೇನೆ, ನಾನು ಇನ್ನೂ ಬಿಟ್ಟಿಲ್ಲ ಅದನ್ನ, ಅದಿನ್ನೂ ಇಟ್ಕೊಂಡಿದ್ದೆ ನಂತರ. ಹಂಗೇನೆ ಹಿಂಗೇನೆ ಡಿ ಜಿ ಕಡೆಯಿಂದ ಡೇಟ್ ಇಲ್ದಿರೋ ಡಾಕ್ಯುಮೆಂಟ್ ಬಂತು ಕಣ್ರಪ್ಪ, ಸತ್ಯಭಾಮ ಮಾಡ್ದಂಗೆ.
ಈಗ ನಾವು ಈ ರಾವಣ ರಾಜ್ಯದಲ್ಲಿ ಎಲ್ಲೆಲ್ಲೆಲ್ಲೆಲ್ಲೆಲ್ಲ ಯಾವ್ಯಾವ ಆಫೀಸ್ ತನಕ ವಿಧಾನಸೌಧ ಮಂತ್ರಿಗಳು ಬೇರೆ ಆಗಿದ್ರಲ್ಲ ಇವರೆಲ್ಲ, ಹಾಗಾಗಿ ವಿಧಾನಸೌಧದಲ್ಲೂ ಎಲ್ಲ ಎಷ್ಟೊಂದು ಜನ ಅವಕ್ಕೇನಂತಾರೆ ಅವುಗಳು ಇರ್ತಾರಲ್ಲ, ಬಕೆಟ್ ಹಿಡಿಯೋರು ಅಂತಾರೆ, ಚಮಚ ಹಿಡಿಯೋರು, ಇಂತಿಂಥವು ಬಕೆಟ್ಗಳು ಎಷ್ಟೋ ಕಣ ಯಾರಿಗೆ ಗೊತ್ತು ವಿಧಾನಸೌಧದಲ್ಲಿ. ಅವ್ರಿಗೆ ಮಾಡಿ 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 ಇದೇ ದುರಭ್ಯಾಸ ಅಲ್ವಾ. ಯಾವ ಗೌರ್ಮೆಂಟ್ ಬಂದ್ರೇನಂತೆ, ಈ ಅಡ್ಮಿನಿಸ್ಟ್ರೇಷನ್ ಮಾಡಕ್ಕಂತ ಕ್ಲರಿಕಲ್ ವರ್ಕ್ ಮಾಡಕ್ಕಂತ ಇರ್ತಾರಲ್ಲ ಜನಗಳು, ಅವರಂತೂ ಚೇಂಜ್ ಆಗಕ್ಕಿಲ್ವಲ್ಲ ಸರ್. ಅವರಂತೂ ನಿರಂತರ ರಿಟೈರ್ಮೆಂಟ್ ಆಗೋ ತನಕ ಇರ್ತಾರಲ್ಲ. ಅಲ್ಲಿಗೆ ಒರಿಜಿನಲ್ ಇದು ಗೆದ್ದಲು ತಿಂತಾ ಇರೋದು ಪೊಲಿಟಿಷಿಯನ್ಗಳಿಗಿಂತ ಹೆಚ್ಚಾಗಿ ಬ್ಯೂರೋಕ್ರಾಟ್ಗಳು, ಅಂದ್ರೆ ಆಡಳಿತಗಾರರು. ಪೊಲಿಟಿಷಿಯನ್ಗಳು ಬರೀ ಐದು ವರ್ಷ ಬಂದು ಹೋಗ್ತಾರೆ, ಮತ್ತೆ ಎಲ್ಲೆಲ್ಲೆಲ್ಲೆಲ್ಲ ಎಲ್ಲಿ ಬೇಕು ಎಲ್ಲೆಲ್ಲ ಅವ್ರದ್ದೆಲ್ಲ ಒಂದು ಸೀಡ್ ಬಿಟ್ಟು ಹೋಗ್ತಾರೆ, ಬೆಳೆ ಬೀಜ ಬಿಟ್ಟು ಹೋಗ್ತಾರೆ. ಅಂತ ಬೀಜಗಳು ಅವುಗಳದು ರಿಟೈರ್ಮೆಂಟ್ ಏಜ್ ತನಕ ಇವ್ ಇವರಿಗೆ ಅಂತಾನೆ ಕೆಲಸ ಮಾಡ್ತವೆ. ಇದೆಲ್ಲ ಗೊತ್ತಿರೋ ವಿಚಾರ ಎಲ್ಲ ಕಡೆ, ಆಯ್ತಾ? ಎಲ್ಲ ಕಡೆ ನೋಡಿ, ಮೊಹಮ್ಮದ್ ಸುಜೀತಾ ಅಂತ ಯಾರು ಬಂದ್ರು ಎಲ್ಲ ಲೇಡೀಸ್ ಲೇಡೀಸ್ ಲೇಡೀಸ್ಗಳೇ ಬರ್ತಾ ಇದ್ರಲ್ಲ ಆ ಕಾಲದಲ್ಲಿ. ಇದೊಂದು ಕಡೆ ಪೋಸ್ಟ್ ಖಾಲಿ ಉಳಿದಿದೆ, ಅದು ಯಾವತ್ತು ಬರ್ತೋ ಅಂತ ನಾನು ಕಾಯ್ಕೊಂಡು ಕೂತಿದ್ದೆ. ಯಪ್ಪ, ಅಷ್ಟು ಸಣ್ಣನೇ ಹುಡುಗಿನ, ಅಷ್ಟು ಸಣ್ಣನೇ ಹುಡುಗಿ I P S officer Suchi Sujitha ಅಂತ ಇದ್ರು. ಏನು ನೋಡೋಕೆ ಅಷ್ಟು ಚಂದದೆ, ಮುಖದಲ್ಲಿ ಫೀಚರ್ಸ್ ಗೀಚರ್ಸ್ ಎಲ್ಲ ಅಂಥದ್ರಲ್ಲಿ ಅಯ್ಯೋ ಅಂಥ ಜಾಗಕ್ಕೆ ಬಂದು ಕರ್ಕೊಂಬಂದು ಕೂರ್ಸ್ಕೊಂಡವ್ರಲ್ಲಪ್ಪ, ಏನು ಮಾಡಾರೋ ಈ ಪಾಪಿಗಳು ಈ ಸಣ್ಣನೇ ಹುಡುಗಿಗೆ ಅಂತ ನಾನು ತಲೆ ಬಿಸಿ ಮಾಡ್ಕೋತಿದ್ದೆ. ನೋಡ್ರಿ, ಅವ್ರೊಬ್ಬರೇ C C T V fix ಮಾಡಿಸ್ಕೊಂಡವ್ರೆ ಅವ್ರ ಕ್ಯಾಬಿನ್ ಒಳಗಡೆ. ಮೊಟ್ಟ ಮೊದಲನೇ ಬಾರಿಗೆ ಎಸ್ ಪಿ ಕ್ಯಾಬಿನ್ ಒಳಗಡೆ C C T V fix ಆಗಿರೋದು ಇದೇ ಮೊಟ್ಟ ಮೊದಲನೇ ಬಾರಿಗೆ. ನನ್ಗನ್ಸುತ್ತೆ ಮೇಡಮ್ ಸುಚೀತಾನೆ ಅವರೇ ಅವರಿಗೆ ಪ್ರೊಟೆಕ್ಷನ್ ಸಿಗ್ಲಿ ಅಂತ ಹಾಕ್ಸ್ಕೊಂಡಿರ್ಬೋದು, ಇದರ ಅವ್ರ ಅಪ್ಪ ಅಮ್ಮ ಹಾಕ್ಸಿರ್ಬೋದು. ಓ ಮಗಳು ಇಂಥ ಕೆಟ್ಟ ಜಾಗಕ್ಕೆ ಹೋಗೋಳೆ, ದೇವರೇ ಸೇಫ್ ಆಗಿರ್ಬೇಕಲ್ಲ ಅಂತೆಲ್ಲ ಹಾಕ್ಸಿರ್ಬೋದು. ಆ ಗನ್ಮನ್ ಅಂತ ಏನು ಎಂಪ್ಲಾಯ್ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಕೊಟ್ಟಿರ್ತಾರಲ್ಲ ಗನ್ಮನ್ ಅಂತ ಪೊಲೀಸ್ ಡಿಪಾರ್ಟ್ಮೆಂಟಿಂದ, ಡಿ ಜಿಗಳಿಗೆ ಎಲ್ಲಿಂದನೋ ಆಗುತ್ತೆ, I G P ನೋಡಿ ಜಿನ ಯಾರೋ ಒಟ್ಟು ಸರ್ಕಾರದಿಂದ ಕೊಡ್ತಾರೆ. I P S ಆಫೀಸರ್ಗಳಿಗೆಲ್ಲ ಒಂದು ಗನ್ಮನ್. ಆ ಗನ್ಮನ್ನ ಹೆದರ್ಸಿ ಬೆದರಿಸಿ ಹೊರಗಡೆ ಹೋಗಿ ಓಡ್ಸಕ್ಕೆ ಎಷ್ಟು ನಿಮಿಷ ಬೇಕು ಈ ರಾಜಕಾರಣಿಗಳಿಗೆ? ಅಲ್ಲಿ ಇವರೇ ಸಾಲ ಮಾಡಿದಿರ್ತಾರೆ ಎಸ್ ಪಿಗಳು ಅಂದ್ರೆ ಅವರಲ್ಲಿ ಕೇಳ್ತಾರೆ. ಈಗೊಂದು ದೊಡ್ಡ ಕ್ವಶನ್, ಮೊದಲು ಸತ್ಯಭಾಮ ನನಗೆ ಆನ್ಸರ್ ಮಾಡಲಿ. ಡೇಟ್ ಇಲ್ದಿರೋ ಡಾಕ್ಯುಮೆಂಟ್ ಕೊಟ್ಬಿಟ್ಟು ಎಂಡೋರ್ಸ್ಮೆಂಟ್ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳಿರೋದಕ್ಕೆ ಎಲೆಕ್ಷನ್ ವಿಚಾರದಲ್ಲಿ. ಹಾಂ, ಗನ್ಮನ್ is gunman ಅಂದ್ರೆ ಪಿಸ್ಟಲ್ ಹಿಡ್ಕೊಂಡು ಮನುಷ್ಯ ಕೌಂಟಿಂಗ್ ಸೆಂಟರ್ ಒಳಗಡೆ ಕೂತ್ಕೊಂಡ್ರೆ ಇದ್ದ ಅಂತ ಸಿಕ್ಕಾಕೊಂಡ್ರೆ, ಅಯ್ಯಮ್ಮ ನನಗೆ ಬರ್ದಿರೋ ಇನ್ಫಾರ್ಮೇಶನ್ ಏನು ಅಂತ ಈಗಾಗಲೇ ಒಂದು ಹಳೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಆ ಡೇಟ್ ಇಲ್ದಿರೋ ಡಾಕ್ಯುಮೆಂಟಲ್ಲಿ ಬರ್ದಿರೋ ಮ್ಯಾಟರ್ ವಿಷಯ ಏನು ಗೊತ್ತಾ? C C T V footage ಎಲ್ಲಾನು ಯಾವುದು ಕಂಪ್ಲೇಂಟ್ ಬಂದಿಲ್ಲ ಅಂತ ಹೇಳಿದ್ರೆ, ನ್ಯಾಯಾಲಯಕ್ಕೆ ಬಂದಿಲ್ಲ ಅಂತ ಹೇಳಿದ್ರೆ ನಾಶಪಡಿಸಬಹುದಾದ ಸಾಧ್ಯತೆಗಳು ಏನೋ ಇರ್ತಾವೋ, ನಾಶಪಡಿಸಬಹು ಪಡಿಸುವುದಕ್ಕೆ ಆದ್ಯತೆಗಳು ಏನೋ ಪ್ರಾವಿಷನ್ಗೆ ಏನಂತಾರೆ ಕನ್ನಡದಲ್ಲಿ ಅದು ಇರುತ್ತೆ ಅಂತ ಅಡ್ಗೋಡೆ ಮೇಲೆ ದೀಪ ಇಟ್ಟದೀವಮ್ಮ. ಇನ್ನೂ ಹೇಳಿದ ನನಗೆ ನಾಶ ಮಾಡೋರೋ ಇಲ್ವೋ ಅಂತ. ಇದು ಹೆಂಗಾಗತ್ರಪ್ಪ, ಇಪ್ಪತ್ತೈದು ವರ್ಷದ ತನಕ ಇಟ್ಕೋಬೇಕು ಅಂತ ಡಿ ಸಿ ಆಫೀಸಲ್ಲಿ ಕೂತ್ಕೊಂಡ್ರೆ ಜನಗಳು ಹೇಳೋರು ನನಗೆ, ಈ ಅಮ್ಮಂಗೆ ಗೊತ್ತಾಗೋದಿಲ್ವ ಹಂಗಾರೆ, ಇವ್ರಿಗೂ ಗೊತ್ತಿರ್ತದೆ ಅಂತ ನನಗೆ. ಆ ಸ್ವಲ್ಪ ಇರ್ತದೆ ನಾಲೆಡ್ಜ್, I A S ಓದಿ ಬಂದವ್ರಲ್ಲ ಇರುತ್ತೆ. ಈ ಡಾಕ್ಯುಮೆಂಟನ್ನ ಬರೆದು ಕಳ್ಸಿರೋದು ತಲೆ ಒಳಗಡೆ ಒಂದು ನಯಾ ಪೈಸನೂ ಹ್ಮ್ ಬುದ್ಧಿ ಇಲ್ದಲೆ ಬರೀ ಇಂಥವೇ ರಾವಣ ಗಿರಿಗಳು, ರೌಡಿ ರಿಸಮ್ಗಳು, ಅವ್ರು ಇವ್ರಿಗೆ ಹೆದರ್ಸ್ಕೊಂಡು ಬೆದರ್ಸ್ಕೊಂಡು ಕೊಲೆ ಮಾಡ್ಕೊಂಡು ತಿರ್ಗಾ ಯಾವನೋ ಸಣ್ಣ ಪುಟ್ಟ ಹೆಡ್ಡ ರೌಡಿ ಇರಬೇಕು ಅಂತ ನನಗನ್ಸುತ್ತೆ. ಯಾಕಂದ್ರೆ ನಾನು ಇಲ್ಲಿ ತನಕ ನಾನು ನಿನ್ನೆಲ್ಲ ದೊಡ್ಡ ದೊಡ್ಡ ಕಂಪ್ಲೇಂಟ್ಗಳು ನಾನು ಡಿ ಸಿ ಆಫೀಸಲ್ಲಿ ಪೆಂಡಿಂಗ್ ಇದ್ವು, ಅವೆಲ್ಲವನ್ನೂ ನಾನು ಅಲ್ಲಿ ಹೋದ್ರೆ ಸಾಕು ಆ ಫೈಲ್ಗಳೇ ಗಾಯವಾಗೋಗ್ಬಿಡು. ಅಲ್ಲಿ ಟ್ರಾವೆಲ್ ಟ್ರಾವೆಲರ್ಸ್ ಬಂಗ್ಲಾರಲ್ಲಿ ಯಾರೊಬ್ಬರು ಪೊಲಿಟಿ ಪೊಲಿಟಿಷಿಯನ್ಗಳು ಬಂದು ಕೂತ್ಕೊಂಡಿರೋರು, ಅವು ಅಲ್ಲಿಗೆ ಹೋಗಿರೋವು. ಅಲ್ಲಿ ಏನು ಬೇಕಾದ್ರೆ ಮಾಡ್ಕೋತಾರೆ, ಏನು ಬೇಕಾದ್ರೆ ಮಾಡ್ಕೋತಾರೆ, ಡಿಸ್ಟ್ರಾಯ್ ಮಾಡ್ತಾರೆ, ಏನೋ ಡೆಮಾಲಿಷನ್ ಮಾಡ್ತಾರೆ, ಏನು ಬೇಕಾದ್ರೆ ಮಾಡ್ತಾರೆ. ಕೋರ್ಟ್ ಕಸ್ಟಡಿ ಒಳಗಡೆ ನನ್ನ ಸಿಗ್ನೇಚರ್ ಫೋರ್ಜರಿ ಮಾಡಿ ಡಾಕ್ಯುಮೆಂಟ್ ಮೇಲ್ಗಡೆ ಇಂಕ್ ಸುರಿಸ್ತಾರೆ ಇವರು ಅಂತ ಹೇಳಿದ್ರೆ ನ್ಯಾಯಾಲಯನೂ ಇಲ್ವಲ್ಲಪ್ಪ ನಮಗೆ. ಅದಕ್ಕೇನಂತಾರೆ ಸೇಫ್ ಆಗಿ ಅಂದ್ರೆ ನ್ಯಾಯಾಲಯದ ಮೇಲ್ಗಡೆ ಇವರು ಇವ್ರದ್ದು ಪ್ರಭಾವ ಬೀರಕ್ ಶುರು ಮಾಡ್ತಾರೆ ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತು ಜನಕ್ಕೆ. ಆದ್ರೆ ಈ ಸೀಮೆ ಗಬ್ಬೆದ್ ಹೋಗಿರ್ತಾರೆ ನೋಡ್ರಿ. ಈಗ ಹೇಳ್ತೀನಿ ನಾನು ನಿಮಗೆ ದೊಡ್ಡದೊಂದು ವಿಚಾರ, ಡಿ ಸಿ ತಿಂಗೆತ್ತಲ್ಲ ಇದಕ್ಕಿಂತ ದೊಡ್ಡದು ವಿಚಾರ, ಯಾಕಂದ್ರೆ ಇದು ನ್ಯಾಯಾಂಗ. ಇಲ್ಲಿ ಇಲ್ಲಿಗೆ ಈಗ ಎಲೆಕ್ಷನ್ಗಿಂತ ಮುಂಚೆ ಕಡೆ ಕೋವಿಡ್ ಆದಮೇಲೆ ಒಬ್ಬರು ಬಂದರು, ಮೇಡಮ್ ಪ್ರೀತಿ ಮಳವಳ್ಳಿ ಅಂತ, ನಮಗೆ ಪ್ರಿಸೈಡಿಂಗ್ ಆಫೀಸರು ಅರ್ಕಲ್ಗೂಡ್ದು ಮ್ಯಾಜಿಸ್ಟ್ರೇಟ್ ಜಾಗಕ್ಕೆ. ಈ ಮೇಡಮು ನನ್ನದು ಯಾವೆಲ್ಲ ಇವರೆಲ್ಲ ಅಡ್ಡದಿಡ್ಡಿ ಬರೆದು ಕಳಿಸಿದ್ರು ನನಗೆ, ಯಾವೆಲ್ಲ ಕವರಪ್ ಮಾಡಿದ್ರು ಅವೆಲ್ಲ ಕೇಸ್ಗಳಲ್ಲಿ ನಡೀತಾ ಇದ್ದೋ ನಾನು ಪಿ ಸಿ ಆರ್ಗಳು, ಅದ್ರ ಮೇಲೆ ಆರ್ಡರ್ ಬರಿತೀನಿ ಅಂತ ಇವ್ರು ಹೇಳಿದ್ರು, ಸಿ ಎಲ್ ಹಾಕಿದ್ರು. ಮಾರನೇ ದಿನ ಆರ್ಡರ್ ಬರಿತೀನಿ ಅಂದರು, ಸಿ ಎಲ್ ಹಾಕಿದ್ರು. ಮೂರನೇ ದಿನ ಆರ್ಡರ್ ಬರಿತೀನಿ ಅಂದರು, ಸಿ ಎಲ್ ಹಾಕಿದ್ರು. ಮಾ ಅದ್ರ ಜೊತೆ ಅಡಿಷನಲ್ ಇನ್ಫಾರ್ಮೇಶನ್ ನಂಗೆ ಸಿಕ್ಕಿದೇನೋ ಈ ಮೇಡಮ್ ಟ್ರಾನ್ಸ್ಫರ್ ಆಯ್ತಾ ಇದೆ ಇವ್ರಿಗೆ ಇವ್ರಿಗೆ ಅಂತ. ಈಗ ನನ್ನ ಕೇಸ್ ಮತ್ತಿರ್ಗ ಮತ್ತೆ ಸ್ಟಾರ್ಟಿಂದ ಶುರು ಆಗಬೇಕು. ಹಿಂಗೇನ ಮಾಡ್ಕೊಂಡು ಬರ್ತಾವ್ರೆ ಎರಡ್ ಸಾವಿರದ ಹದಿನೆಂಟರಿಂದ. ನನಗೂ ಹೇಳಿ ಹೇಳಿ ಸಾಕಾಯ್ತು, ಒಂದು ನಾಲ್ಕೈದು ಜನ ಜಡ್ಜಪ್ಪಗಳಿಗೆ ಜಡ್ಜಮ್ಮಗಳಿಗೆ ಹೇಳ್ಬಿಟ್ಟಿದ್ದೀನಿ ನಾನು ವಿಚಾರಗಳು, ನನ್ನ ಕೇಸಿಂದು ವಿಚಾರಗಳು. ಹಿಂಗುಂಟು ಕತೆ. ಇದಕ್ಕಿಂತ ಮುಂಚೆ ಕಡೆ ಒಬ್ರಿದ್ರು, ಹರೀಶ್ ಅಂತನೋ ಏನೋ ಅವ್ರ ಹೆಸರು, ಪ್ರಿಸೈಡಿಂಗ್ ಆಫೀಸರು. ಅವರಂತೂ ಅಪ್ಪ ಇವತ್ತು ಮಾಡ್ ಅವ್ರು ರಿಕ್ವೆಸ್ಟ್ ಮಾಡ್ಕೊಳ್ಳ್ರು ನನ್ನ ಹತ್ರನೇ ನೋಡ್ರಿ, ಜಡ್ಜ್ ರಿಕ್ವೆಸ್ಟ್ ಮಾಡ್ಕೊಳ್ಳ್ರು ನನ್ನ ಹತ್ರ, ಇವತ್ತಾಗಿಲ್ಲ ನನಗೆ ರೆಡಿ ರೆಡಿ ಮಾಡಿಲ್ಲ ಆರ್ಡರು, ನೆಕ್ಸ್ಟ್ ಡೇಟ್ಗೆ ಬರಿತೀನಿ ಅಂತ ಅಂದ್ಬಿಟ್ಟು ಬೆಣ್ಣೆ ಹಚ್ಚೋರು ಮಸ್ಕ ಹಚ್ಚೋರು. ಆ ಮಹಾಶಯರು ಹಿಂಗೆ ಬೆಣ್ಣೆ ಹಚ್ಚಿ ಹಚ್ಚಿ ಮಸ್ಕ ಹಚ್ಚಿ ಹಚ್ಚಿ ತಳ್ಳಿ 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 ತಳ್ಳಿದ್ದು ದಿನಗಳೆಷ್ಟು ನಾನು ಕುತ್ಕೊಂಡು ಎಣಿಸ್ತೀನಿ, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಹಿಂಗೆ.
ಕಡೆಗೂ ಅವರು ಮಾಡಿದ್ದೇನು, ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಜಾಗ ಖಾಲಿ ಮಾಡೋದು. ಇವ್ರ ಕಾಟ ಅಷ್ಟೊಂದು ಹೆಚ್ಚಾಗಿತ್ತು ಅನ್ಸುತ್ತೆ. ಹಿಂಗುಂಟು. ಇದಪ್ಪಟ ಸತ್ಯ. ಯಾರ್ಯಾರಿಗೆಲ್ಲ ಬೇಕು ಬಂದ್ಬಿಟ್ಟು ಅರ್ಕಲ್ಗೂಡು ಕೋರ್ಟಲ್ಲಿ ವಿಚಾರ ವಿಚಾರ ಮಾಡ್ಕೊಳ್ಳಿ. ಇಲ್ಲದೋದ್ರೆ ಹಾಸನ ಡಿ ಸಿ ಆಫೀಸಲ್ಲಿ ಯಾಕೆ Vijayabharathi ಗೆ ಬರ್ದಿದ್ದ ಕಂಪ್ಲೇಂಟ್ಗಳಿಗೆಲ್ಲ ರಿಲೇಟೆಡ್ ಫೈಲ್ಗಳಿಗೆ ಗಾಯಬಾಯ್ತಾವಂತಲ್ಲ ಅವಳು ಬಂದರೆ ಅಂತ ಕೇಳಿ. M A G section section ಇದೆಯಲ್ಲ ಡಿ ಸಿ ಆಫೀಸಲ್ಲಿ, ಅಲ್ಲಿಗೆ ಹೋಗಿ ಕೇಳಿ, ಸಿಗ್ತದೆ ನಿಮ್ಗೆ ವಿಚಾರ.